ನಮಸ್ಕಾರ. ಜೀವನ ಪರ್ಯಂತ ದುಡ್ಡಿನ ಸಮಸ್ಯೆನೇ ಬರಬಾರ್ದು ಅಂತಂದರೆ ಯಾವ ಮಂತ್ರನೂ ಹೇಳ್ಬೇಡಿ, ಯಾವ ಪೂಜೆನೂ ಮಾಡಬೇಡಿ, ಯಾವ ವ್ರತನೂ ಮಾಡಬೇಡಿ, ಯಾವ ಪುಣ್ಯಕ್ಷೇತ್ರಗಳಿಗೂ ಹೋಗಬೇಡಿ, ಯಾವ ಜ್ಯೋತಿಷಿಗಳ ಹತ್ರನೂ ಹೋಗಬೇಡಿ, ಯಾವ ಅರ್ಚಕರ ಹತ್ರನೂ ಹೋಗಬೇಡಿ, ಯಾವ ಪುರೋಹಿತರ ಹತ್ರನೂ ಹೋಗಬೇಡಿ, ಯಾವ ಸ್ವಾಮೀಜಿಗಳ ಹತ್ರನೂ ಹೋಗಬೇಡಿ, ಕಂಡು ಕಂಡು ದೇವಸ್ಥಾನಕ್ಕೂ ಹೋಗಬೇಡಿ, ಕಂಡು ಕಂಡು ಹೋಮ ಯಾಗ ಯಜ್ಞ, ಮನೆದೇವರು, ಕುಲದೇವರು, ಪಾದಯಾತ್ರೆ, ಉರುಳು ಸೇವೆ, ಕಾಲ್ನಡಿಗೆ ಯಾವುದೂ ಬೇಡ. ಏನು ಗೊತ್ತಾ, ಈ ಒಂದು ಅನುಷ್ಠಾನ ಲೈಫ್ ಟೈಮ್ ನೀವು ಮಾಡ್ಕೊಬೇಕು. ಯಾವುದು ಗೊತ್ತಾ ಅದು? ಈಗ ನೀವು ದುಡಿದಂಥ ದುಡ್ಡಿನಲ್ಲಿ ನೀವು ಯಾವುದೇ ಉದ್ಯೋಗಗಳು ಮಾಡಿ, ನೀವು ಯಾವುದೇ ವ್ಯಾಪಾರ ಮಾಡಿ, ನೀವು ಯಾವುದೇ ಕೃಷಿ, ಯಾವುದೇ ಬೆಳೆ ವ್ಯವಸಾಯ ಮಾಡಿ, ನಿಮಗೆ ನೀವು ದುಡಿದಂಥ ದುಡ್ಡಿನಲ್ಲಿ ಈಗ ನೂರು ರೂಪಾಯಿ ಬಂದರೆ ಒಂದು ರೂಪಾಯಿ, ಸಾವಿರ ರೂಪಾಯಿ ಬಂದರೆ ಹತ್ತು ರೂಪಾಯಿ ತೆಗೀರಿ, ಹತ್ತು ಸಾವಿರ ರೂಪಾಯಿ ಬಂದರೆ ನೂರು ರೂಪಾಯಿ ತೆಗೀರಿ, ಇಪ್ಪತ್ತು ಸಾವಿರ ರೂಪಾಯಿ ಬಂದರೆ ಇನ್ನೂರು, ಐವತ್ತು ಸಾವಿರ ಬಂದರೆ ಐನೂರು, ಒಂದು ಲಕ್ಷ ಬಂದರೆ ಒಂದು ಸಾವಿರ, ಎರಡು ಲಕ್ಷ ಬಂದರೆ ಎರಡು ಸಾವಿರ, ಮೂರು ಲಕ್ಷ ಬಂದರೆ ಮೂರು ಸಾವಿರ, ನಾಲ್ಕು ಲಕ್ಷ ಬಂದರೆ ನಾಲ್ಕು ಸಾವಿರ, ಐದು ಲಕ್ಷ ದುಡಿದ್ರೆ ಐದು ಸಾವಿರ ರೂಪಾಯಿ ತಿಂಗಳಿಗೆ. ಎಷ್ಟನ್ನ ದುಡೀರಿ, ಹತ್ತು ಸಾವಿರ ರೂಪಾಯಿ, ಇಪ್ಪತ್ತು ಸಾವಿರ ರೂಪಾಯಿ, ಐವತ್ತು ಸಾವಿರ ರೂಪಾಯಿ, ಹಾಂ ಎಂಬತ್ತು ಸಾವಿರ ರೂಪಾಯಿ, ಲಕ್ಷ, ಒಂದೂವರೆ ಲಕ್ಷ, ಎರಡು ಲಕ್ಷ, ಎರಡೂವರೆ ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ ತಿಂಗಳಿಗೆ ಎಷ್ಟೇ ಸಂಪಾದನೆ ಮಾಡಿ, ನಿಮ್ಮ ಒಂದು ಸ್ವಂತ ದುಡಿಮೆಯ ವ್ಯಾಪಾರದ, ವ್ಯವಸಾಯದ, ಕೃಷಿಯಿಂದ ಯಾವುದ್ರ ಯಾವುದ್ರಿಂದನ ಬರಲಿ, ಮನೆ ಬಾಡಿಗೆಯಿಂದನ ಬರಲಿ, ಯಾವುದ್ರಿಂದನ ಬರಲಿ, ನೂರು ರೂಪಾಯಿಗೆ ಒಂದು ರೂಪಾಯಿ ದಾನ ಮಾಡಿ ಸಾಕು. ನೂರು ರೂಪಾಯಿಗೆ ಒಂದೇ ಒಂದು ರೂಪಾಯಿ ದಾನ ಮಾಡಿ ಸಾಕು. ಹತ್ತು ಸಾವಿರ ರೂಪಾಯಿ ದುಡಿದ್ರೆ ನೀವು ನೂರು ರೂಪಾಯಿ ದಾನ ಮಾಡಿ, ಇಪ್ಪತ್ತು ಸಾವಿರ ರೂಪಾಯಿ ದುಡಿದ್ರೆ ಇನ್ನೂರು ರೂಪಾಯಿ ದಾನ. ನೂರು ರೂಪಾಯಿಗೆ ಒಂದು ರೂಪಾಯಿ ಆದರೆ ಸಾವಿರ ರೂಪಾಯಿಗೆ ಹತ್ತು ರೂಪಾಯಿ ಆಗುತ್ತೆ, ಹತ್ತು ಸಾವಿರ ರೂಪಾಯಿಗೆ ನೂರು ರೂಪಾಯಿ ಆಗುತ್ತೆ. ಆ ರೀತಿ ಎಷ್ಟು ಟೋಟಲ್ಲು ತಿಂಗಳಿಗೆ ಎಷ್ಟು ದುಡಿತೀರಾ ಅವತ್ತಿನ ಆ ತಿಂಗಳದು ಕರೆಕ್ಟಾಗಿ ಲೆಕ್ಕ ಹಾಕಿ ಬಡವರಿಗೆ, ಬಗ್ಗರಿಗೆ, ಅನಾಥಾಶ್ರಮಕ್ಕೆ, ವೃದ್ಧಾಶ್ರಮಕ್ಕೆ, ಮೆಡಿಸಿನ್ಸಿಗೆ ಒದ್ದಾಡ್ತಿರ್ತಾರೆ. ಸರ್ಕಾರಿ ಆಸ್ಪತ್ರೆಗೆ ಹೋದರೆ ದುಡ್ಡಿಗೆ ಪರದಾಡ್ತಿರ್ತಾರೆ, ಅಲದಾಡ್ತಿರ್ತಾರೆ. ಭಿಕ್ಷುಕರಿಗೆ, ಅನಾಥರಿಗೆ, ಅಂಧರಿಗೆ, ಇವರಿಗೆ, ಬಡವರಿಗೆ, ಬಗ್ಗರಿಗೆ ಊಟ ಕೊಡಿಸಿ, ದುಡ್ಡಿಲ್ದರಿಗೆ ದುಡ್ಡಿನ ದಾನ ಮಾಡಿ, ಬಟ್ಟೆ ಇಲ್ದರಿಗೆ ಬಟ್ಟೆ ದಾನ ಕೊಡಿಸಿ. ಅರ್ಥ ಆಯ್ತಾ? ಈ ರೀತಿ ನಾವು ಮಾಡಿದರೆ ಭಗವಂತನ ಒಂದು ನಮಗೆ ಫಲ ಖಂಡಿತವಾಗ್ಲೂ ಪ್ರಾಪ್ತಿ ಆಗೇ ಆಗುತ್ತೆ. ಈ ಒಂದು ಅನುಷ್ಠಾನ ಲೈಫ್ ಟೈಮ್ ನೀವು ಇಟ್ಕೊಂಡ್ರೆ ಯಾವ ಮಂತ್ರನೂ ಬೇಡ, ಯಾವ ಪೂಜೆನೂ ಬೇಡ, ಯಾವ ಯಜ್ಞನೂ ಬೇಡ, ಯಾವ ಮನೆ ದೇವರು ಬೇಡ, ಯಾವ ಕುಲದೇವರು ಬೇಡ, ಯಾವ ಪುಣ್ಯಕ್ಷೇತ್ರಗಳಿಗೂ ಬೇಡ. ಇದನ್ನು ಜೀವನ ಪರ್ಯಂತ ಅನುಷ್ಠಾನ ಮಾಡ್ಕೊಂಡೋದ್ರೆ ಖಂಡಿತವಾಗ್ಲೂ ನಿಮಗೆ ದಾನದಲ್ಲೇ ದೇವ್ರನ್ನ ಕಾಣ್ರಿ.
ಬಡವರು, ಬಕ್ ಭಿಕ್ಷುಕರು, ಅಂಧರು, ಅನಾಥರು, ಎಷ್ಟು ಜನಗಳಿಗೆ ಇವತ್ತು ಊಟ ಇಲ್ದಲೆ ಒದ್ದಾಡ್ತಿದ್ದಾರೆ, ಒಳ್ಳೆ ಶಿಕ್ಷಣ ಎಜುಕೇಷನ್ ಕೊಡ್ಸೋಕ್ಕಾಗ್ದಲೆ ಒದ್ದಾಡ್ತಿದ್ದಾರೆ. ಇಂಥವೆಲ್ಲ ದಾನ ಧರ್ಮ ಮಾಡಿರಿ, ಖಂಡಿತವಾಗ್ಲೂ ಭಗವಂತನ ಕೃಪೆಗೆ ಪಾತ್ರರಾಗ್ತೀರ. ಆವಾಗ ಲಕ್ಷ್ಮಿ ಬರಲಿಕ್ಕೆ ಸಾಧ್ಯ. ಏಕೆಂದರೆ ಲಕ್ಷ್ಮಿ ಚಂಚಲೆ, ಯಾರ ಹತ್ರನೂ ಸ್ಥಿರವಾಗಿ ನಿಲ್ಲಲ್ಲ. ಈ ರೀತಿ ಎಷ್ಟು ದಾನ ಮಾಡ್ತೀರೋ ಅಷ್ಟು ಅದಕ್ಕಿಂತ ಹತ್ತು ಪಟ್ಟು ನಿಮಗೆ ಭಗವಂತ ಕೊಟ್ಟೇ ಕೊಡ್ತಾನೆ. ಇದು ಜೀವನ ಪರ್ಯಂತ ದುಡ್ಡಿನ ಸಮಸ್ಯೆ ಬರಬಾರ್ದು ಅಂದರೆ ಈ ರೀತಿ ಅನುಷ್ಠಾನ. ಇದು ಹೇಳೋದು ಸುಲಭ, ಭಾಳ ಕಷ್ಟ. ಬಟ್ ಮನುಷ್ಯ ಮನಸ್ಸು ಮಾಡಿದರೆ ಯಾವುದು ದೊಡ್ಡದೇನೂ ಅಲ್ಲ. ನೀವು ಎಷ್ಟೇ ದುಡೀರಿ ತಿಂಗಳಿಗೆ, ಟೋಟಲ್ ಮಾಡ್ಕೊಳ್ಳಿ, ಟೋಟಲಲ್ಲಿ ಬರೀ ಒಂದು ಪರ್ಸೆಂಟ್ ಒಂದು ಪರ್ಸೆಂಟ್ ದಾನ ಮಾಡಿ, ಖಂಡಿತವಾಗ್ಲೂ ಜೀವನ ಪರ್ಯಂತ ದುಡ್ಡಿನ ಸಮಸ್ಯೆನೇ ಬರಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ನಮಸ್ಕಾರ.